ಇವತ್ತು ಸ್ವಲ್ಪ ಐಟಮ್ಗಳು ಬೇಕಿತ್ತು ಮನೆಗೆ, ಹಾಗಾಗಿ ಪಿಕಪ್ ಪಾಯಿಂಟ್ ಇದೆ ನಮ್ಮ ಮನೆ ಹತ್ರ ಡಿಮಾರ್ಟ್ದು. ಸೊ ಅಲ್ಲಿ ಕೆಲವೊಂದಷ್ಟು ಐಟಮ್ ಇಕ್ಕಿರ್ತಾರೆ, ಗ್ರೋಸರಿ ಇಕ್ಕಿರಲ್ಲ, ಬೇರೆ ಕಿಚನ್ ಐಟಮ್ಸ್ ಇಂಥವೆಲ್ಲ ಇಟ್ಟಿರ್ತಾರೆ. ಡೋರ್ ಮ್ಯಾಟ್ಸ್ ಎಲ್ಲ ಬೇಕಿತ್ತು, ಮತ್ತು ಹಾಗೆ ಹಾಸಿಗೆ ಮೇಲೆ ಹಾಕೋ ಬೆಡ್ಶೀಟ್ ಬೇಕಿತ್ತು. ಇದೆಲ್ಲ ತೊಗೊಂಡ್ಬರೋಣ ಅಂತ ಹೊರ ಹೋಗಿದ್ದೆ. ನಾಳೆ ಸಂಡೇ ತೊಗೋಬೋದಾಗಿತ್ತು, ಬಟ್ ನಮ್ಮನೇಲಿ ಸಂಡೇ ಟೈಮು ಎದ್ದೇಳೋದು ಲೇಟು, ಮತ್ತು ಹೊರಗಡೆ ಕೆಲಸಕ್ಕಂತೂ ಬರೋದೇ ಇಲ್ಲ. ಹಾಗಾಗಿ ಸ್ಯಾಟರ್ಡೆ ಈವ್ನಿಂಗೆ ತೊಗೊಂಡು ಬಂದುಬಿಡೋಣ ಅಂದ್ಬಿಟ್ಟು ಹೋಗಿದ್ದೆ ಒಂದಷ್ಟು ಐಟಮ್ಗಳನ್ನ. ಸಂಡೇ ಅಂದರೆ ರೆಸ್ಟ್ ಮಾಡಬೇಕು ಅಷ್ಟೇ ನಮ್ಮ ಮನೇಲಿ, ಬೇರೆ ಏನೂ ಹೇಳಲ್ಲ. ಎಲ್ಲೂ ಹೊರಗಡೆ ಹೋಗಬಾರ್ದು, ಅವ್ರನ್ನ ಡಿಸ್ಟರ್ಬ್ ಮಾಡಬಾರ್ದು, ಅವ್ರು ಫುಲ್ಲು ಪೀಸ್ಫುಲ್ಲಾಗಿ ರೆಸ್ಟ್ ಮಾಡಬೇಕು.
Hi, hello, good evening, welcome back to my YouTube channel. ಇವಾಗ ಡಿಮಾರ್ಟ್ಗೆ ಹೋಗಿದ್ದೆ, ಸ್ವಲ್ಪ ಐಟಮ್ಸ್ ಖಾಲಿ ಇತ್ತು, ಮನೇಲಿ ಬೇಕಿತ್ತು, ಅವಶ್ಯಕತೆ ಇತ್ತು. ಸೊ ಹಾಗಾಗಿ ಬೆಡ್ ಸ್ಪ್ರೆಡ್ ತೊಗೊಂಡು ಬಂದಿದ್ದೀನಿ, ಎರಡು ತಂದಿದ್ದೀನಿ. ಓಪನ್ ಮಾಡಲ್ಲ, ಈ ಥರ ಇರುತ್ತೆ theme. Print print pure cotton ಇದು.
ಪಪ್ಪನ ಫೇವ್ರೆಟ್ ಬೆಡ್ಶೀಟ್.
ಏಯ್, ತಂದಿಲ್ಲ ನಾನು ಕಾರ್ನ. ಒಂದು ಕಾರ್ ಕೊಟ್ಟಿದ್ದೆ. ಒಂದು ನಿಮಿಷ ಇರಿ, ಏನಂತಂದು ತೋರಿಸ್ತೀನಿ. ಸ್ಟಾಪ್ ಮಾಡಿ. ಅವ್ನ ಕಾರ್ ಬೇಕಮ್ಮ.
ನನ್ನ ಪಪ್ಪಿ ಕೊಡು. ನಾನು ನನ್ನ ಪಪ್ಪಿ ನನ್ನ ಪಪ್ಪಿ.
ಪ್ಲೇಟ್ ತಗೊಂಡಿದ್ದಾರೆ, ನಮ್ಮ ಮನೆಯವರೇ ತಗೊಟ್ಟಿರೋದು. ಚೆನ್ನಾಗಿರುತ್ತೆ ಯೂಟ್ಯೂಬ್ಗೆ ರೆಸಿಪೀಸ್ ಹಾಕೋಕ್ಕೆ ತಗೋ ಅಂತ ಇದೊಂದು ತಗೊಂಡೆ. ಮತ್ತು ಇದಕ್ಕೆ ಗ್ರೇವಿಗಳು ಹಾಕೋಕ್ಕೆ ನಮ್ಮ ಮನೆಯವ್ರು ಇದೊಂದು ಸಾಸರ್ ತಗೊಟ್ರು. ಮತ್ತು ಇದೊಂದು ಇದು ಎರಡು ತಗೊಟ್ಟಿದ್ದಾರೆ ನೋಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್.
ಚೆನ್ನಾಗಿದೆ.
ಗ್ರೇವಿ ಎಲ್ಲ ಹಾಕೋಕ್ಕೆ ಚೆನ್ನಾಗಿದೆ. Thirty nine thirty nine rupees.
ಆಮೇಲೆ ಪನ್ನೀರ್ ಟಿಕ್ಕಾ ಏನಾದ್ರು ಹಾಕಿದ್ರೆ ಸ್ಟಿಕ್ ಲೈಕ್ ಚೆನ್ನಾಗಿದೆ.
ನೋಡಿ, ಇದಕ್ಕೂ ಮ್ಯಾಚ್ ಆಗುತ್ತೆ ಈ ಪ್ಲೇಟ್ಗೆ, ಎರಡು ಮ್ಯಾಚ್ ಆಗುತ್ತೆ ಇದು.
ಇದ್ರ ಕಲರ್
ಮ್ಯಾಚಿಂಗ್ ಇದು, ಓಕೆನಾ? ಸೆಟ್ ಥರ ಇದೂ ಮ್ಯಾಚ್ ಆಗುತ್ತೆ, ಇದು ಮ್ಯಾಚ್ ಆಗುತ್ತೆ. ಸೊ ಹಾಗೆ ಇದು ಒಂದು ಸಾಸರ್ ತೊಗೊಂಡ್ರು ಮನೆಯವರು. ಆಮೇಲೆ ಇದೊಂದು ಮೊಬೈಲ್ ಸ್ಟ್ಯಾಂಡ್, ಅವ್ರ ಕೈಗೆ ಇಟ್ಕೊಂಡು ನೋಡೋಕ್ಕೆ ಕೈ ನೋವಂತೆ, ಅದಕ್ಕೆ ತಗೊಂಡ್ರು. ಸೊ ಹಾಗೆ ಹ್ಯಾಂಗರ್ಗಳು ಇರಲಿಲ್ಲ ಮನೇಲಿ, ಹ್ಯಾಂಗರ್ ತೊಗೊಂಡು ಬಂದೆ. ಯೂನಿಫಾರ್ಮ್ಸು ನಮ್ಮ ಮನೆಯವ್ರದ್ದು ಮಗಳದ್ದೆಲ್ಲ ಐರನ್ ಮಾಡೋಕ್ಕೆ. ಆಮೇಲೆ ಒಂದು ವಾಟರ್ ಬಾಟಲ್ ವಾಶ್ ಮಾಡೋದು ಇರಲಿಲ್ಲ, ಹೊರ್ಟೋಗಿದೆ, ಆಗಾಗ ತೊಗೊಂಡು ಬಂದೆ, ಇರಲಿಲ್ಲ ಅಲ್ಲ. ಆಮೇಲೆ ಮತ್ತೆ ನಮ್ಮ ಮನೆಯವ್ರು ಸ್ಯಾಂಡ್ವಿಚ್ ಮಾಡೋಕ್ಕೆ ಇದನ್ನು ತೊಗೊಂಡಿದ್ದಾರೆ. ಇದು ಲಾಕ್ ಮಾಡಿದ್ದಾರಾ? ಇಲ್ಲ ಅಲ್ಲ, ಹಿಂಗೆ ಓಪನ್ ಮಾಡೋದಾ?
ಹೌದಾ?
ಇದು ತಂದಿದ್ದಾರೆ. ಇದು ಎಷ್ಟು ದಿವಸ ಮಾಡ್ತಾರೆ ಗೊತ್ತಿಲ್ಲ, ಒಟ್ಟಲ್ಲಿ ತಂದಿದ್ದಾರೆ. ನಾನಂತೂ ತಗೊಂಡಿಲ್ಲಪ್ಪ ಇದನ್ನ. ಆ ಸಾ ಪ್ಲೇಟ್ಸು, ಸಾಸರು ಮತ್ತು ಇದನ್ನ ಎಲ್ಲ ನಮ್ಮ ಮನೆಯವರೇ ತಗೊಂಡಿರೋದು. ಚೆನ್ನಾಗಿರುತ್ತೆ ಯೂಟ್ಯೂಬ್ ಹಾಕು ಮಾಡಿ ಅಂತ. ಹ್ಞೂ ಆಮೇಲೆ ದೀಪದ ಕೆ ದೀಪ ಎಣ್ಣೆ ಸೋರ್ತಿತ್ತು, ಅದಕ್ಕೆ ಅದಕ್ಕೆ ಎರಡು ಹಿತ್ತಾಳೆದು ಚಿಕ್ಕ ಚಿಕ್ಕದು ಪ್ಲೇಟ್ ತೊಗೊಂಡೆ. ಒಂದು ಬಂದು ಏಯ್ಟಿ ನೈನ್ ರುಪೀಸ್, ಎರಡು ತೊಗೊಂಡು ಬಂದೆ. ಆ ಕೆಳಗೆಲ್ಲ ಎಣ್ಣೆ ಆಗುತ್ತೆ ದೇವ್ರ ಮನೇಲಿ. ಹಾಗೆ ಇದೊಂದು ಸ್ವಲ್ಪ ಬುಕ್ಕು ಇದು ನನಗೇನಾರ ಲೆಕ್ಕಕ್ಕೆ ಏನಕ್ಕಾರ ಬೇಕು ಅಂತ. ಸೊ ಆಗ ಇದು ಪ್ಲೇಟ್ಸ್ ತೊಗೊಂಬಂದೆ, ಬ್ರೇಕ್ಫಾಸ್ಟ್ ಪ್ಲೇಟ್ಸು. ದೋಸೆ ಮತ್ತು ಚಪಾತಿ ಏನೇ ಮಾಡಿದ್ರೆ ಎಲ್ಲ ಸೈಡ್ ಸೈಡ್ಗೆ ಹಾಕೋದು ಹಿಂಸೆ, ಹಾಗಾಗಿ ಈ ಥರ ಕಪ್ಪಿರೋ ತೊಗೊಂಡೆ.
ಆನ್ ಮಾಡಂಗಿಲ್ಲ ಅಮ್ಮ, ಯೂಟ್ಯೂಬ್ ಮಾಡ್ತಾರೆ ತಡಿ.
ಸೊ ನಮ್ಮಲ್ಲಿ ಫೋರ್ ಮೆಂಬರ್ಸ್ ಇದ್ದೀವಲ್ಲ, ಅದಕ್ಕೆ ಫೋರ್ ತೊಗೊಂಡಿದ್ದೀನಿ. ಆಮೇಲೆ ನನ್ನ ಮಗಗೆ ಅಂತ ಕ್ಲೇ ತಂದ್ಕೊಟ್ಟಿದ್ದೀನಿ. ಅವನಿಗೆ ಕಾರ್ ತೊಗೊಂಡವನು, ಆಂಬುಲೆನ್ಸ್ ಥರದ್ದು. ಅವಳಿಗೆ Clay ತೊಗೊಂಡೆ ಒಂದು.
Police car.
ಆನ್ ಮಾಡಬೇಡ,
Wow, one of my favourites.
ಆಮೇಲೆ ಮಾಮೂಲಿ ಕ್ಲಾತ್ಸ್ಗೆ ಹಾಕೋ ಕ್ಲಿಪ್ಸು.
ಆನ್ ಮಾಡಬೇಡ ಕಣೋ. ಏಯ್, ನನಗೆ ಗೊತ್ತಿಲ್ಲ ಮಂಜು,
ಮತ್ತೆ ಮೇಯ್ನಾಗೆ ಬೇಕಾಗಿರೋದು, ಒಂದು ಐದು ನಿಮಿಷ ಇರೋ, ಕಾಪಿ ರೈಟ್ಸ್ ಬರುತ್ತೆ ಅದು ಪ್ಲೇ ಅಂದ್ರೆ ಸುಮ್ಮನಿರೋ.
ನಂಗೆ ಗೊತ್ತಿಲ್ಲ.
ಮೇಯ್ನಾಗೆ
ನೋಡಲ್ಲಿ ಕೈ ಕಾಲು
ಹಾಂ
ಸೊ ಈ ಥರ ಡೋರ್ ಮ್ಯಾಟ್ಸ್ ತಂದೆ.
ತೊಳೆಯೋ ಧೂಳ ನಿಂದ.
ಇದು ಆಫ್ ಇರುತ್ತೆ ನೋಡಿ, ಈ ಥರ ಆಫ್ದು ಮ್ಯಾಟ್ ತೊಗೊಂಬಂದೆ.
ಹಾಂ
ಮೇಯ್ನ್ ಡೋರ್ಗೆ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಪ್ರೈಸ್ ಬಂದು ಟೂ ಹಂಡ್ರೆಡ್ ರುಪೀಸು. ಒಂದೇ ಒಂದು ರೂಪಾಯಿ ಬಿಟ್ಬಿಟ್ಟಾರೆ ನೋಡಿ, one ninety nine two hundred rupees. ಇದೊಂದು ಕಲರ್ ತೊಗೊಂಡೆ, ಕಲರ್ ಕಲರ್ ಚೆನ್ನಾಗಿರುತ್ತೆ ಅಂತ. ಮತ್ತು ಇದು ಬಂದು ಇದು ಬಂದು ಸಿಂಗಲ್
ಹಾಂ
ನಡಿ ರೂಮ್ ನಡಿ, ರೂಮ್ ನಡಿ.
ಕಲರ್ ತೊಗೊಂಡೆ. ಒಂದು ಬಂದು ಮಿಕ್ಸೆಡ್ ಕಲರ್, ಮಿಕ್ಸ್ ಕಲರ್ ತೊಗೊಂಡೆ. ಇದು ಬಂದು ಸಿಂಗಲ್ ಕಲರ್ ತೊಗೊಂಡೆ. ಇದು ಅಷ್ಟೇ ಡೋರ್ ಮ್ಯಾಟ್ ಎರಡೂ ಮೇಯ್ನ್ ಡೋರ್ಗೆ ಹಾಕಿ ತೊಗೊಂಡೆ.
ಆಮೇಲೆ ಕೊಡ್ತಾರೆ ಬಾಲಿ.
ಒಂದು ವಾಶ್ ಮಾಡೋದು, ಒಂದು ಯೂಸ್ ಮಾಡ್ಬೋದು ಅಂತ.
ಕೊಡ್ತೀನಿ ಇವಾಗ, ಕೊಡಿ.
ಸೇಮ್ ಮನೇಲಿದೆ.
ಕೊಡ್ತೀನಿ ಕೊಡು, ಕೊಡ್ತೀನಿ ಕೊಡು.
ಮತ್ತು ಇದು ಮಾಮೂಲಿ ಎರಡು ಮ್ಯಾಟ್, ಹಾಂ ಇದು ಬಾತ್ರೂಮ್ಗೆ ಹಾಕೋಕ್ಕೆ ಎರಡು ಮ್ಯಾಟ್ ತೊಗೊಂಡೆ ಬಾತ್ರೂಮ್ ಹತ್ರ.
ಆಮೇಲೆ ಕಿಚನ್.
ಎಷ್ಟೊಂದು ಇತ್ತು ಮ್ಯಾಟ್ಗಳು, ಬೆಕ್ಕು ಬಂದು ವಾಂತಿ ಮಾಡಿ ಹೊಟ್ಟೋಗ್ಬಿಟ್ಟಿತ್ತು. ಎಲ್ಲ ಮ್ಯಾಟು ಬಿಸಾಕ್ತಿ, ಎಲ್ಲ ಮ್ಯಾಟು ಒಗ್ಯಕ್ಕೆ ಅದ್ರ ಮೇಲೆ ಮಾಡಿಬಿಟ್ಟಿತ್ತು. ಅಸಹ್ಯ ಅಂದ್ಬಿಟ್ಟು ವಾಶ್ ಮಾಡೋಕ್ಕಂತ ನಂಗೆ ನಿಜ ಪೇಷನ್ಸ್ ಇರಲಿಲ್ಲ, ಕಸಕ್ಕಾಗ್ತು.
ಹಾಕ್ಬಾರ್ದಿರು.
ಸೊ ಹಾಗಾಗಿ ಹೊಸದಾಗಿ ಮ್ಯಾಟ್ ತಂದು ಸ್ವಲ್ಪ ಡಿಫ್ರೆಂಟಾಗಿ ಚೇಂಜ್ ಮಾಡೋಣ ಅಂದ್ಬಿಟ್ಟು ಈ ಸತಿ ಡೋರ್ ಮ್ಯಾಟ್ ಸ್ವಲ್ಪ ಚೇಂಜ್ ಮಾಡಿದೆ.
ಪಪ್ಪ ಇಸ್ಕೋ ಇಸ್ಕೋ.
ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ಇದು ಡೋರ್ ಮ್ಯಾಟ್ಸು. ಓಕೆನಾ? ಸೊ ನನ್ನ ಮಗ ಅಂತೂ ವೀಡಿಯೋ ಮಾಡೋಕ್ಕೆ ಬಿಡ್ತಲ್ಲ, ಕಾರ್ ತಂದ್ಬಿಟ್ಟು ಅದು ಪ್ಲೇ ಮಾಡ್ಬಿಡ್ತಾನೆ ಆ್ಯಂಬುಲೆನ್ಸ್ದು. ಕಾಪಿ ರೈಟ್ಸ್ ಬಂದ್ಬಿಡುತ್ತೆ ಕೆಲವೊಂದು ಸತಿ ವ್ಲಾಗ್ ಅಪ್ಲೋಡ್ ಮಾಡಿದಾಗ. ಎಕ್ಸ್ಟ್ರಾ ಮ್ಯೂಸಿಕ್ ಏನೇ ಇದ್ರೂ ಕಾಪಿ ರೈಟ್ಸ್ ಅಂತ ಬಂದ್ಬಿಡುತ್ತೆ, ಅವಾಗ ವ್ಲಾಗೇ ಹಾಕೋಕ್ಕಾಗಲ್ಲ. ಸೊ ಇವಾಗ ಇಷ್ಟು ಐಟಮು ಶಾಪ್ ಮಾಡ್ಕೊಂಬಂದೆ. ಒಟ್ಟು ಟೋಟಲಿ ಮೂರುವರೆ ಸಾವಿರನ ಎಷ್ಟಾಯ್ತು ರೀ? ಮೂರುವರೆ ಸಾವಿರನಾ? ಮೂರುವರೆ ಸಾವಿರ ಆಯಿತು ಟೋಟಲಿ ಬಿಲ್ಲು. ಇವೆಲ್ಲ ಎಕ್ಸ್ಟ್ರಾ ಅಡಿಷ್ನಲ್ಲು ನಮ್ಮ ಮನೆಯವ್ರು ತೊಗೊಂಡಿದ್ದಪ್ಪ, ನಾನಂತೂ ಫೋರ್ಸು ಮಾಡಿಲ್ಲ, ನಾನು ಕೇಳೂ ಇಲ್ಲ, ಅವರೇ ತಗೊಟ್ಟಿದ್ದು. ನನ್ಗೆ ಬೇಕು ಮೇಯ್ನಾಗಿ ಬೇಕಾಗಿದ್ದು ಅಂದರೆ ಈ ಬಟ್ಟೆ ಕ್ಲಿಪ್ಸು, ಮ್ಯಾಟ್ಸು ಮತ್ತು ಇದು bed spreads,
Cot, bed bread bed
bed spread ಹಾಸಿಗೆ ಮೇಲೆ ಹಾಕೋ ಬೆಡ್ ಶೀಟ್,
bed spread. ಅದನ್ನ ಮೈ ಮೇಲೆ ಹಾಕ್ಲಕ್ಕಾಗಲ್ಲ.
ಮೈ ಮೇಲೆ ಹಾಕೋತಾರೆ, ಹಾಸಿಗೆ ಮೇಲೆ ಹಾಕೊಳ್ಳೋದು. ಸೊ ಇವೆರಡು ಬೇಕಿತ್ತು, ಇವೆರಡು ತೊಗೊಂಡು ಬಂದೆ. ಇದು ಅಷ್ಟೇ ಫೈವ್ ಹಂಡ್ರೆಡ್ ರುಪೀಸ್ ಒಂದು. ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ. ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು ಡಿನ್ನರ್ಗೆ ಬಂದು. ಮಧ್ಯಾಹ್ನ ಮಸೊಪ್ಪು ಸಾಂಬಾರು ಮಾಡಿದ್ದೆ, ಯಾಕೋ ಚಪಾತಿ ತಿನ್ನಬೇಕು ಅನ್ನಿಸ್ತಾ ಇದೆ, ಹಾಗಾಗಿ ಎಣ್ಗಾಯಿ ಮಾಡಿ ಚಪಾತಿ ಮಾಡ್ತೀನಿ. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್.
ನಂಗೆ ನನ್ನ ಪ್ಲೇ ಇಷ್ಟ ಆಯ್ತು. ನಮ್ಮಮ್ಮ ಇವತ್ತು ತಂದ್ಕೊಟ್ಟವ್ರೆ.
ಓದಬೇಕು, ಬರೀ ಕಿಸಿಯೋದಲ್ಲ.
ಓಕೆ.
ಸೊ ಫ್ರೆಂಡ್ಸ್, ಇವಾಗ ಡಿನ್ನರ್ಗೆ ಚಪಾತಿ ಬೇಯಿಸ್ತಾ ಇದ್ದೀನಿ. ಎಣ್ಗಾಯಿ ರೆಡಿ ಆಗಿದೆ.
ಸೊ ನಮ್ಮ ಸ್ಟವ್ ತುಂಬ ಬಿಸಿ ಇದೆ, <laughs> ಬಿಸಿ ಎಲ್ಲ ಬ್ಯುಸಿ ಆಗಿದೆ. ಈ ಕಡೆ ಸಾಂಬಾರು ಮಸೊಪ್ಪು ಮಾಡಿದ್ದೆ, ಕುದಿಸಿದ್ದೀನಿ ಚೆನ್ನಾಗಿ ಕೊತ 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 ಅಂತ ಕುದ್ದಿದೆ. ಚಪಾತಿ ಜೊತೆಲಿ ಎಣ್ಗಾಯಿ ಮತ್ತು ವೈಟ್ ರೈಸ್ ಮಸೊಪ್ಪು ಸಾಂಬಾರು ಇವತ್ತಿನ ಡಿನ್ನರ್. ಸೊ ಸ್ಯಾಟರ್ಡೆ ಅಲ್ವಾ, ಸ್ವಲ್ಪ ಸ್ಪೆಷಲಾಗಿ ಸ್ಪೈಸಿಯಾಗಿ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಎಣ್ಗಾಯಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇನ್ನೊಂದು ಐದು ನಿಮಿಷ ಅದು ಕುದಿದ್ರೆ ಎಣ್ಗಾಯಿ ರೆಡಿ ಆಗುತ್ತೆ ತಿನ್ನೋದೆ. ನನ್ನ ಮಗನ ಚಪಾತಿ ಮಾಡಿಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಸೊ ಫ್ರೆಂಡ್ಸ್, ಡಿನ್ನರ್ಗೆ ಚಪಾತಿ ಮತ್ತು ಎಣ್ಗಾಯಿ ಪಲ್ಯ ರೆಡಿಯಾಗಿದೆ. ಸೂಪರ ಬಂದಿದೆ ಎಣ್ಗಾಯಿ ಪಲ್ಯ ಅಂತೂ, ಬೆಸ್ಟ್ ಕಾಂಬಿನೇಷನ್ ಚಪಾತಿಗೆ, ಸಕ್ಕತ್ತಾಗಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಯಮ್ಮಿ ಆಗಿದೆ. ಇವಾಗ ಫಸ್ಟ್ ಡಿನ್ನರ್ ತಿನ್ಬಿಡೋಣ, ಆಮೇಲೆ ಮಾತಾಡೋಣ. ಓಕೆ ಫ್ರೆಂಡ್ಸ್, ನಾನು ಈ ಡಿನ್ನರ್ ಪ್ಲೇಟ್ ತೊಗೊಂಡಿದ್ದೀನಿ. ನನ್ನ ಮಗಳು ಅದ್ರಲ್ಲಿ ತಿಂತವಳೆ. ನನ್ನ ಮಗ ನೋಡಿ ಮೊಸ್ರು ಹಾಕೊಂಡು ತಿಂತವನೆ. ಅವನ ಪ್ಲೇಟಲ್ಲಿ ಅವ್ನು ತಿಂತವನೆ ಮೊಸ್ರು ಹಾಕೊಂಡು. ಎಲ್ಲರೂ ಕೂತಿದ್ದೀವಿ ಇವಾಗ ಬಿಗ್ ಬಾಸ್ ನೋಡ್ಕೊಳ್ತಾ ಡಿನ್ನರ್ ತಿಂತಾ ಇದ್ದೀವಿ ಎಲ್ಲರೂ.
ಕಾಪಿರೈಟ್ ಬೇಡವಾ ಅದು?
ಬಿಗ್ ಬಾಸ್ ಮ್ಯೂಸಿಕ್ ಬರ್ತಾ ಇಲ್ವಲ್ಲ ಅಲ್ಲಿ, ಅವ್ರು ಬರೀ ಮಾತಾಡ್ತಾರೆ. ಮ್ಯೂಸಿಕ್ಸ್ ಬಂದ್ರೆ ಕಾಪಿ ರೈಟ್ಸ್ ಬರುತ್ತಲ್ವಾ ಫ್ರೆಂಡ್ಸ್? ಸೊ ಇವಾಗ ಡಿನ್ನರ್ ತಿನ್ಬಿಟ್ಟು ರೆಸ್ಟ್ ಮಾಡೋಣ ಬನ್ನಿ. Okay, bye, good night. ಅವ ಅದು ಅಕ್ಕಂದು ಕೊಟ್ಬಿಡು ಮಗ. ಚಿನಿ, ಅಕ್ಕಂದದು ಕೊಟ್ಬಿಡು, ಕೊಟ್ಬಿಡಮ್ಮ ಅಕ್ಕಂದು, ಪ್ಲೀಸ್ ಪ್ಲೀಸ್. ನಿಂದ
ಯಾರ್ದದು? ಅಲ್ಲಮ್ಮ, ಏ ಅವ್ವ, ಯಾರ್ದವ ಅದು? ಕೊಟ್
ಅದು ಅಕ್ಕಂದಲ್ವ ಕ್ಲೇ, ಕೊಟ್ಬಿಡು ಚಿನಿ. ನಿನ್ ಕಾರ್ ತೆಗಿಸ್ಕೊಂಡಲ್ಲ ಅದು ನಿನ್ ಕಾರ್ ನಿಂದು, ಅದು ಕ್ಲೇ ಅಕ್ಕಂದು. ಪ್ಲೀಸ್ ನಂದು ಅಂತೈತೆ ಕಣೆ ಪಾಪ ಮಗ. ಇವಳು ಕೋಪ ಬಂತು. ಯಾರ್ದವ ಅದು?
ಜಾಗ ಬಿಡ.
ಕೊಟ್ಬಿಡವ, ಬೇಡ ಅಕ್ಕಂದು ಪ್ಲೀಸ್. ಸುಮ್ನಿರೆ ಚಿನಿ, ಅಕ್ಕಂದು ಕೊಟ್ಬಿಡು ಮಗ. ಬಾ ನೀನು, ಸಾಕು, ನಾವು ಬೆಡ್ ಹಾಕೋಣ ಬಾ ಇಲ್ಲಿ ಮಲ್ಕೊಳಕ್ಕೆ. ಕೊಟ್ಬಿಡು ಅವಳ್ದದು ಕೊಟ್ಬಿಡು. ಚಿನ್ನೋ ಕೈಯೆಲ್ಲ ಕಲರ್ ಆಗ್ತಾ ಇದೆ, ಪಾಪನು ಮಾಡಿ ಮತ್ತೆ ಬಾಯಿಗೆ ಹಾಕು ತನ್ನ ಕೈನ ಎತ್ತು ಸಾಕು.